Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿಣಿ. ಹಬ್ಬ ಕಳೆದ ಮಾರನೇ ಬೆಳಗ್ಗೆ ಎಷ್ಟು ಕೆಲಸ ಇತ್ತು ಅಂದರೆ ಫ್ರೆಂಡ್ಸ್, ಆ ಪಾತ್ರೆಗಳು ನಾನ್ ವೆಜ್ ಮಾಡಿದ ಪಾತ್ರೆಗಳೆಲ್ಲ ಇದ್ವಿ, ಅವೆಲ್ಲನೂ ಕೂಡ ಮನೆ ಹತ್ರ ತೊಳೆಯೋಕ್ಕಾಗಲ್ಲ. ನಮ್ಮನೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ನಮ್ಮನೆ ಪಕ್ಕನೇ ನಮಗೆ ಕಾಲುವೆ ಇದೆ. ನಮ್ಮ ತಾಯಿ ಮನೇಲೂ ಹಾಗೆ ಕಾಲುವೆ ಇದೆ, ಇಲ್ಲೂ ಕೂಡ ನಾವಿರುವಂಥ ಕಡೆಯಲ್ಲೂ ಕೂಡ ಕೆ ಆರ್ ನಗರದಲ್ಲೂ ಕೂಡ ದೊಡ್ಡ ಕಾಲುವೆ ಇದೆ. ಅಲ್ಲಿ ನಮ್ಮ ತಾಯಿ ನಾನು ಎಲ್ಲರೂ ಹೋಗಿ ನೀಟಾಗಿ ಎಲ್ಲ ಬಟ್ಟೆಗಳನ್ನ ಹಾಕ್ಕೊಂಡು ಪಾತ್ರೆಗಳೆಲ್ಲ ತೊಳ್ಕೊಂಬಂದ್ವಿ. ಅದೇ ರೀತಿ ಮನೇಲಿ ನಾವು ಜನಗಳು ಜಾಸ್ತಿ ಬಂದಾಗ ಊಟಕ್ಕೆಲ್ಲ ಸಾಲಲ್ಲ ಅಂತ ಕೂರಕ್ಕೆ ಹೊರಗಡೆಗೆ ಫರ್ನಿಚರ್ಸ್ ಎಲ್ಲ ಹಾಕಿದ್ವಿ. ಅದನ್ನೆಲ್ಲ ಮತ್ತೆ ಒಳಗಡೆ ತಂದು ಅದು ಎಲ್ಲೆಲ್ಲಿದ್ವೋ ಆ ಪ್ಲೇಸ್ಗೆಲ್ಲ ಸೇರಿಸೋದಕ್ಕೆ ಸಾಕಾಗೋಯ್ತು. ಇಲ್ಲಿ ನನ್ನ ತಾಯಿ ನನ್ನ ತಂಗಿ ತಲೆಗೆಲ್ಲ ಎಣ್ಣೆ ಹಾಕ್ಕೊಂಡು ಅವ್ರ ಕಷ್ಟ ಸುಖ ಅವ್ರು ಏನೇನೋ ಶೇರ್ ಮಾಡ್ಕೋತಾ ಕೂತಿದ್ದಾರೆ. ಇಲ್ಲಿ ಮೇಲ್ಗಡೆ ಪ್ರತಿಯೊಂದು ಚಾಪೆ ಪಾತ್ರೆ ಎಲ್ಲನೂ ನಾನು ಒಣಗಾಕ್ಬಿಟ್ಟು ನೀಟಾಗಿ ಅವೆಲ್ಲೆಲ್ಲಿದ್ದೋ ಅಲ್ಲಿ ಜೋಡಿಸ್ಬಿಡೋಣ ಅಂದ್ಬಿಟ್ಟೆಲ್ಲ ಕೆಲಸಗಳನ್ನ ಮಾಡ್ಕೋತಾ ಇದ್ವಿ. ಹಬ್ಬಕ್ಕಿಂತ ಫಸ್ಟು ನಾವು ಎಷ್ಟು ಕೆಲಸ ಮಾಡಿರ್ತೀವೋ ಅದೇ ರೀತಿ ಹಬ್ಬ ಆದಮೇಲೂ ಕೂಡ ಅಷ್ಟಕ್ಕಿಂತ ಹೆಚ್ಚು ಕೆಲಸಗಳಿರುತ್ತೆ. ಎಲ್ಲ ಮುಗಿಸಿ ಇಲ್ಲಿ ಎಲ್ಲರೂ ಕೂಡ ಕೂತ್ಕೊಂಡು ಬಿಗ್ ಬಾಸ್ನ ಪ್ರೋಗ್ರಾಮ್ನ ನೋಡ್ತಾ ಕೂತವ್ರೆ. ನನಗಂತೂ ಏನು ನೋಡೋಕ್ಕೂ ಟೈಮೇ ಇಲ್ಲ, ಅಷ್ಟು ಕೆಲಸಗಳು. ಯಾಕಂದರೆ ನಮ್ಮನೆ ಕೆಲಸಗಳು ನಮಗೆ ಮಾತ್ರ ಗೊತ್ತಿರುತ್ತೆ, ಅವ್ರಿಗೆಲ್ಲ ಅಷ್ಟೊಂದು ಗೊತ್ತಿರಲ್ಲ. ಹಾಗಾಗಿ ಪಾಪ ಅವರು ಅವ್ರ ಮನೇಲಿ ಕೆಲಸ ಮಾಡಿ ಸಾಕಾಗಿರ್ತಾರೆ, ರೆಸ್ಟ್ ಮಾಡಲಿ ಅಂದ್ಬಿಟ್ಟು ನಾನು ನನ್ನ ಕೆಲಸಗಳನ್ನ ಮಾಡ್ಕೋತಾ ಇದ್ದೆ. ಇಲ್ಲಿ ನಮ್ಮ ಮನೆ ಎದುರುಗಡೆ ಒಂದು ಮಗು ಇದೆ, ಅವಳು ಬಂದು ಸ್ವಲ್ಪ ಹೊತ್ತು ಹಾಗೆ ರಿಲ್ಯಾಕ್ಸ್ ಆಗಿ ಕೂತ್ಕೊಂಡು ಅವಳ ಜೊತೆ ಮಾತಾಡಿಕೊಂಡು ಟೈಮ್ನ ಸ್ಪೆಂಡ್ ಮಾಡ್ತೀವಿ. ನೋಡಿ, ದೇವ್ರ ಮನೆ ಹತ್ರ ಹೋದ ತಕ್ಷಣ ಅವಳೇ ಕೈ ಮುಕ್ಕೋತಾಳೆ, ಅವಳೇ ಸ್ವಾಮಿ ಮಾಡ್ಕೋತಾಳೆ. ಈ ಥರ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡ್ತಾ ಕೂತಿದ್ವಿ. ತುಂಬ ಸಾಕಾಯಿತು. ಆದರೂ ಕೂಡ ಈ ಥರ ಚಿಕ್ಕ ಮಕ್ಕಳು ಬಂದಾಗ ನಮ್ಮ ಮನಸ್ಸಿಗೆ ಎಷ್ಟೋ ಖುಷಿಯಾಗುತ್ತೆ ಅವ್ರ ಜೊತೆ ಟೈಮ್ನ ಸ್ಪೆಂಡ್ ಮಾಡಿದಾಗ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ.